ಸ್ವಾಗತ Astro Rashi Kannada ಚಾನೆಲ್ಗೆ. ಇಂದು ಆದಿತ್ಯವಾರ, ನವೆಂಬರ್ ಹದಿನಾರು, ಎರಡು ಸಾವಿರದ ಇಪ್ಪತ್ತೈದು. ಈ ದಿನ ಯಾವ ರಾಶಿಗೆ ಲಕ್ಕಿ ದಿನ? ಯಾರಿಗೆ ಎಚ್ಚರಿಕೆ ಬೇಕು? ಮೇಷದಿಂದ ಮೀನವರೆಗಿನ ಸಂಪೂರ್ಣ Dina Bhavishya ತಿಳಿದುಕೊಳ್ಳೋಣ. ಮೇಷರಾಶಿ. ಇಂದು ನಿಮ್ಮ ಮನೆಯಲ್ಲಿ ಚೇತನ ಹೆಚ್ಚು. ಕೆಲಸದಲ್ಲಿ ನೀವು ತೆಗೆದುಕೊಳ್ಳುವ ಪ್ರತಿಯೊಂದು ಹೆಜ್ಜೆಯೂ ಫಲ ನೀಡಬಹುದು. ಹಳೆಯ ಸಮಸ್ಯೆಗಳ ಪರಿಹಾರ ಸಿಗುವ ಸೂಚನೆ. ಹಣಕಾಸಿನಲ್ಲಿ ಧನಪ್ರವೇಶದ ಸಾಧ್ಯತೆ, ಆದರೆ ಅತಿ ಖರ್ಚು ತಪ್ಪಿಸಿ. ಸಂಬಂಧಗಳಲ್ಲಿ ಹೆಚ್ಚು ಮೃದು ಮಾತಾಡಿ, ಯಾರೂ ಬೇಸರಿಯಾಗಬಾರದು. ಆರೋಗ್ಯದಲ್ಲಿ ತಲೆಭಾರ ದಣಿವು ಆಗಬಹುದು, ವಿಶ್ರಾಂತಿ ಕೊಡಿ. ಹೊಸ ಕಾರ್ಯ ಆರಂಭಕ್ಕೆ ಉತ್ತಮ ಸಮಯ. ವೃಷಭ ರಾಶಿ. ಇಂದು ನಿಮ್ಮ ಶಕ್ತಿಯ ಮಟ್ಟ ಹೆಚ್ಚಿರುತ್ತದೆ. ಕುಟುಂಬದಲ್ಲಿ ಹರ್ಷದ ವಿಚಾರ ಕೇಳಿಬರಬಹುದು. ಪ್ರೀತಿ ಮತ್ತು ಗೌರವ ಹೆಚ್ಚುವ ದಿನ. ಉದ್ಯೋಗದಲ್ಲಿ ಷಡ್ಯಂತ್ರಕ್ಕೆ ಒಳಗಾಗಬೇಡಿ, ತಮ್ಮ ಕೆಲಸ ನಿಷ್ಠೆಯಿಂದ ಮಾಡಿ. ಹಣಕಾಸಿನಲ್ಲಿ ಸುಧಾರಣೆ, ಉಳಿಕೆ ಹೆಚ್ಚಾಗಲಿದೆ. ಮನೆಗೆ ಬೇಕಾದ ಖರೀದಿಗೆ ಅವಕಾಶ. ಆರೋಗ್ಯದಲ್ಲಿ ಜೀರ್ಣ ಸಮಸ್ಯೆಗೆ ಎಚ್ಚರಿಕೆ. ಮೌನವೇ ಇಂದು ನಿಮ್ಮ ಶಕ್ತಿ. ಮಿಥುನ ರಾಶಿ. ಇಂದು ಗೊಂದಲಗಳು ಅಲ್ಪವಾದರೂ ನಿಮ್ಮ ತಾಳ್ಮೆ ದೊಡ್ಡ ಫಲ ನೀಡುತ್ತದೆ. ಸಂಚಾರ ಹೆಚ್ಚು, ಆದರೆ ಕೆಲಸಗಳು ಸರಿಯಾಗಿ ನೆರವೇರುವವು. ಸಂಬಂಧಗಳಲ್ಲಿ ಬೇಜವಾಬ್ದಾರಿಯ ಮಾತು ಹೇಳಬೇಡಿ. ಹಣಕಾಸಿನಲ್ಲಿ ಕೈಗೆ ತಗುಲುವ ಲಾಭ. ವ್ಯವಹಾರದಲ್ಲಿ ಹೊಸ ಒಡಂಬಡಿಕೆ ಸಾಧ್ಯ. ಸ್ನೇಹಿತರಿಂದ ಸಹಾಯ ದೊರಕುತ್ತದೆ. ಆರೋಗ್ಯದಲ್ಲಿ ಕೈ ಮೂಳೆ ನೋವು ಕಾಣಬಹುದು. ಕಟಕ ರಾಶಿ. ಇಂದು ಭಾವನಾತ್ಮಕವಾಗಿ ಸಂವೇದನಾಶೀಲ ದಿನ. ಯಾವ ನಿರ್ಧಾರಕ್ಕೂ ಮನಸ್ಸನ್ನು ಸ್ಥಿರಗೊಳಿಸಿ. ಮನೆ ಕುಟುಂಬದ ಒತ್ತಡ ಸ್ವಲ್ಪ ಹೆಚ್ಚಿರಬಹುದು. ಹಣಕಾಸಿನಲ್ಲಿ ಎಚ್ಚರಿಕೆಯಿಂದ ಮುನ್ನಡೆದಿರಿ, ಅಪ್ರತೀಕ್ಷಿತ ಖರ್ಚು. ಕೆಲಸದಲ್ಲಿ ನಿಮ್ಮ ಪರಿಶ್ರಮಕ್ಕೆ ಗುರುತಿನ ಸಂಕೇತ. ಆರೋಗ್ಯದಲ್ಲಿ ಹೊಟ್ಟೆ ಗ್ಯಾಸ್ಟ್ರಿಕ್ ತೊಂದರೆ. ಸಿಂಹರಾಶಿ. ನಿಮ್ಮ ಆಕರ್ಷಣೆ, ಧೈರ್ಯ ಇಂದು ಏರಿಕೆಯಾಗಿರುತ್ತದೆ. ಹೊಸ ವ್ಯಕ್ತಿಗಳನ್ನು ಭೇಟಿಯಾಗುವ ಅವಕಾಶ. ಕೆಲಸದಲ್ಲಿ ಪ್ರಗತಿ, ಮೇಲಾಧಿಕಾರಿಗಳ ಮೆಚ್ಚುಗೆ. ಹಣಕಾಸಿನಲ್ಲಿ ಬಾಕಿ ಹಣ ವಾಪಸ್ ಸಿಗಬಹುದು. ಮನೆಗೆ ಸಂಭ್ರಮ. ಆರೋಗ್ಯದಲ್ಲಿ ಹೆಚ್ಚು ಬಿಟ್ ಟೈಮ್ ಕೊಡಿ. ಪ್ರಯಾಣದ ಯೋಜನೆ ಶುರುವಾಗಬಹುದು. ಕನ್ಯಾರಾಶಿ. ಶ್ರಮಿಸಿದಷ್ಟು ಫಲ ಸಿಗುವ ದಿನ. ಕೆಲಸದಲ್ಲಿ ವೇಗ ಹೆಚ್ಚಿಸಬೇಕಾದ ಸಮಯ. ನೀವು ನೀಡುವ ಸಲಹೆಗಳಿಗೆ ಬೆಲೆ ಸಿಗುತ್ತದೆ. ಹಣಕಾಸಿನಲ್ಲಿ ಯಶಸ್ಸು, ಉಳಿತಾಯ ಹೆಚ್ಚಾಗುವುದು. ಕುಟುಂಬದಲ್ಲಿ ಶಾಂತಿ. ಪ್ರೀತಿಯಲ್ಲಿ ಸೂಕ್ಷ್ಮ ವಿಷಯಗಳು ಚರ್ಚೆಗೆ ಬರಬಹುದು. ಆರೋಗ್ಯ ಸಾಮಾನ್ಯವಾಗಿರುತ್ತದೆ. ತುಲಾರಾಶಿ. ಇಂದು ನಿಮ್ಮ ಮಾತಿಗೆ ತೂಕ. ಜನರ ಸಮಸ್ಯೆಗಳನ್ನು ಕೇಳಿ ಪರಿಹಾರ ನೀಡುವಿರಿ. ಉದ್ಯೋಗ ಸ್ಥಳದಲ್ಲಿ ಹೊಸ ಜವಾಬ್ದಾರಿ ಸಿಗಬಹುದು. ಹಣಕಾಸಿನಲ್ಲಿ ಸ್ವಲ್ಪ ಒತ್ತಡವಾದರೂ ಸಂಜೆ ವೇಳೆಗೆ ಪರಿಹಾರ ಸಿಗುವುದು. ಕುಟುಂಬದಲ್ಲಿ ಸಣ್ಣ ವಿಚಾರಕ್ಕೆ ಜಗಳ ಬರದಂತೆ ನೋಡಿಕೊಳ್ಳಿ. ಆರೋಗ್ಯದಲ್ಲಿ ರಕ್ತದ ಒತ್ತಡ, ತಲೆನೋವು. ವೃಶ್ಚಿಕ ರಾಶಿ. ಇಂದಿನ ದಿನ ಸಂಪೂರ್ಣ ಕರ್ಮಯೋಗ. ನಿಮ್ಮ ಪರಿಶ್ರಮಕ್ಕೆ ದೊಡ್ಡ ಫಲ. ಹಣಕಾಸಿನಲ್ಲಿ ಹೊಸ ಆದಾಯದ ಮಾರ್ಗ. ಹಳೆಯ ಸಾಲ ತೀರಿಸುವ ಸಾಧ್ಯತೆ. ಸಂಬಂಧಗಳಲ್ಲಿ ಬದ್ಧತೆ ಹೆಚ್ಚುತ್ತದೆ. ಪ್ರೀತಿಯಲ್ಲಿ ಭರವಸೆ. ಕೆಲಸದಲ್ಲಿ ದೊಡ್ಡ ಅವಕಾಶ. ಆರೋಗ್ಯ ಚೆನ್ನಾಗೇ ಇರುತ್ತದೆ, ಆದರೆ ಅತಿಯಾಗಿ ದಣಿವನ್ನು ಬೇಡ.
ಧನುರಾಶಿ. ಹಳೆಯ ಯೋಜನೆಗಳು ಯಶಸ್ಸಿನತ್ತ ಸಾಗುವ ದಿನ. ಕೆಲಸದಲ್ಲಿ ವೇಗ, ಲಾಭ ಶುಭ. ಹಣಕಾಸಿನಲ್ಲಿ ಪುನಃಸ್ಥಾಪನೆ. ಮನೆಯವರಿಂದ ಸಂತೋಷದ ವಿಚಾರ. ಓದಿನಲ್ಲಿ ವಿದ್ಯಾರ್ಥಿಗಳಿಗೆ ಉತ್ತಮ ದಿನ. ಸಂಬಂಧಗಳಲ್ಲಿ ನಂಬಿಕೆ ಹೆಚ್ಚುವುದು. ಆರೋಗ್ಯದಲ್ಲಿ ಗಂಟಲು ಚಳಿ ಸಮಸ್ಯೆಗೆ ಎಚ್ಚರ. ಮಕರ ರಾಶಿ. ನಿಮ್ಮ ಶಿಸ್ತಿನ ಸ್ವಭಾವ ಇಂದಿಗೆ ದೊಡ್ಡ ಲಾಭ. ಕೆಲಸದಲ್ಲಿ ಕ್ರಮಬದ್ಧತೆ. ಮೇಲಾಧಿಕಾರಿಗಳಿಂದ ಶ್ಲಾಘನೆ. ಹಣಕಾಸಿನಲ್ಲಿ ಲಾಭ ನಷ್ಟ ಎರಡೂ ಸಮ. ಸಂಬಂಧಗಳಲ್ಲಿ ಮೃದುವಾಗಿ ವರ್ತಿಸಿ. ಮನೆಗೆ ಭೇಟಿ ಕೊಡುವ ಅತಿಥಿಗಳಿಂದ ಖುಷಿ. ಆರೋಗ್ಯದಲ್ಲಿ ಬೆನ್ನುಕಾಲು ನೋವು. ಕುಂಭರಾಶಿ. ನಿಮ್ಮ ಕನಸುಗಳಿಗೆ ಇಂದು ಬಲ. ಸೃಜನಶೀಲ ಕಾರ್ಯಗಳಿಗೆ ಉತ್ತಮ ದಿನ. ಉದ್ಯೋಗದಲ್ಲಿ ಉತ್ತೇಜನದ ಸೂಚನೆ. ಹಣಕಾಸಿನಲ್ಲಿ ಜಾಗೃತೆಯಿಂದ ಮುನ್ನಡೆದಿರಿ, ದೊಡ್ಡ ಹೂಡಿಕೆ ಬೇಡ. ಸಂಬಂಧಗಳಲ್ಲಿ ಶಾಂತ ಮಾತು. ಸ್ನೇಹಿತರ ಜೊತೆ ಸಮಯ ಚೆನ್ನಾಗಿರುತ್ತದೆ. ಆರೋಗ್ಯದಲ್ಲಿ ನಿದ್ರೆ ಕೊರತೆ. ಮೀನರಾಶಿ. ನಿಮ್ಮ ಮನಶಾಂತಿ ಹೆಚ್ಚುವ ದಿನ. ಕೆಲಸದಲ್ಲಿ ಬಾಕಿ ಕೆಲಸಗಳು ಪೂರ್ಣ. ಹಣಕಾಸಿನಲ್ಲಿ ಶುಭ ಫಲ, ಹೂಡಿಕೆ ಲಾಭ. ಕುಟುಂಬದಲ್ಲಿ ಹರ್ಷ. ಪ್ರೀತಿಯಲ್ಲಿ ಒಗ್ಗಟ್ಟಿನ ದಿನ. ಆರೋಗ್ಯದಲ್ಲಿ ಚರ್ಮ ಅಲರ್ಜಿಗೆ ಎಚ್ಚರಿಕೆ. ದೇವರ ಧ್ಯಾನ ಪೂಜೆ ಮಾಡಿದರೆ ಮನಸ್ಸಿಗೆ ನೆಮ್ಮದಿ. ಇಂದಿನ ಲಕ್ಕಿ ರಾಶಿಗಳು ವೃಶ್ಚಿಕ, ಧನು, ಮಕರ. ಧನ್ಯವಾದಗಳು.